ಶಹಾಪುರ ಭೂಮಿ ಅಕ್ರಮ ಪ್ರಕರಣದ ಸಂಪೂರ್ಣ ವಿವರ. ಶಹಾಪುರ ತಾಲೂಕಿನಲ್ಲಿ ನಡೆದಿರುವ ಭೂಮಿ ಅಕ್ರಮ ಹಂಚಿಕೆ ಪ್ರಕರಣ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ರೈತರು ಹಾಗೂ ಸ್ಥಳೀಯ ನಿವಾಸಿಗಳು ತಾಲೂಕು ಆಡಳಿತ ಮತ್ತು ಭೂದಾಖಲೆ ಇಲಾಖೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಕರಣದ ಹಿನ್ನೆಲೆ: ರೈತರ ಆರೋಪ ಪ್ರಕಾರ, ಕಳಪೆ ದಾಖಲೆಗಳು ಮತ್ತು ನಕಲಿ ದಾಖಲೆಗಳ ಆಧಾರದಲ್ಲಿ ಸರ್ಕಾರಿ ಭೂಮಿಯನ್ನು ಖಾಸಗಿಗಳ ಹೆಸರಿಗೆ ವರ್ಗಾವಣೆ ಮಾಡಲಾಗಿದೆ. ಕೆಲ ಅಧಿಕಾರಿಗಳು ಸ್ಥಳೀಯ ರಾಜಕಾರಣಿಗಳ ಒತ್ತಡಕ್ಕೆ ಒಳಗಾಗಿ ಅನಧಿಕೃತ ಭೂ ಹಂಚಿಕೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ರೈತರು ಶಹಾಪುರ ತಹಶೀಲ್ದಾರ್ ಕಚೇರಿಯ ಮುಂದೆ ಧರಣಾ ಮತ್ತು ಪ್ರತಿಭಟನೆ ನಡೆಸಿದರು. ರೈತರ ಬೇಡಿಕೆಗಳು: 1. ಅಕ್ರಮವಾಗಿ ನೀಡಲಾದ ಎಲ್ಲಾ ಭೂಮಿಗಳ ದಾಖಲೆಗಳನ್ನು ಪರಿಶೀಲಿಸಬೇಕು. 2. ತಪ್ಪಿತಸ್ಥ ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳ ವಿರುದ್ಧ ಲೋಕಾಯುಕ್ತ ತನಿಖೆ ಆಗಬೇಕು. 3. ನ್ಯಾಯಪಾಲನೆ ಆಗುವವರೆಗೂ ಸಂಬಂಧಿತ ಅಧಿಕಾರಿಗಳನ್ನು ತಾತ್ಕಾಲಿಕವಾಗಿ ಅಮಾನತುಗೊಳಿಸಬೇಕು. ಸ್ಥಳೀಯ ಪ್ರತಿಕ್ರಿಯೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ರೈತ ನಾಯಕ ಶ್ರೀ ಶರಣಗೌಡ ಪಾಟೀಲ ಹೇಳಿದ್ದಾರೆ, ಸರ್ಕಾರಿ ಭೂಮಿ ಜನರ ಹಕ್ಕು, ಅದನ್ನು ದುರುಪಯೋಗ ಪಡಿಸಿಕೊಳ್ಳುವ ಅಧಿಕಾರಿಗಳಿಗೆ ಪಾಠ ಕಲಿಸಲೇಬೇಕು. ತಹಶೀಲ್ದಾರ್ ಕಚೇರಿಯಿಂದ ನೀಡಿದ ಪ್ರತಿಕ್ರಿಯೆ: ಆರೋಪಗಳ ಬಗ್ಗೆ ತನಿಖೆ ಪ್ರಾರಂಭವಾಗಿದೆ. ಯಾವುದೇ ತಪ್ಪಿತಸ್ಥರಿಗೆ ರಿಯಾಯಿತಿ ನೀಡುವುದಿಲ್ಲ. ಮುಂದಿನ ಹಂತ: ಪ್ರಕರಣ ಈಗ ಉಪವಿಭಾಗಾಧಿಕಾರಿ ಸ್ಟೆಮ್ ಮತ್ತು ಜಿಲ್ಲಾಧಿಕಾರಿ ಡಿಸಿ ಮಟ್ಟಕ್ಕೆ ಏರಿದೆ. ಮುಂದಿನ ವಾರ ತನಿಖಾ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗುವ ನಿರೀಕ್ಷೆ.